ಜಾತಿಗೊಬ್ಬರು ಹುಟ್ಟತಾರೋ ಶಾಣ್ಯಾರು, ಜಾತಿಗೊಬ್ಬರು ಹುಟ್ಟತಾರೋ ಶಾಣ್ಯಾರು, ಶಾಣ್ಯಾರನ್ನ ಕೊಂದಾರವ್ರ ಜಾತಿ ದಡ್ಡರು. ದಡ್ರು ಕೂಡಿ ಶಾಣ್ಯಾರಿಗೆ ಕೊಡದ್ಲಿ ಕಿಮ್ಮತ್ತ, ದಡ್ರೆಲ್ಲ ಶಾಣ್ಯ ಮಂದಿನ ಹುಗಿದಾರ ಜೀವಂತ. ಯೇಸು ಕ್ರಿಸ್ತನ ಕೊಂದಾರ ಇವರು ಎದೆಯಾಗ ಮಳಿ ಬಡದ, ಗಾಂಧಿ ಮುತ್ತನ ಕೊಂದಾರ ಕೂಡಿದ ಮಂದ್ಯಾಗ ಗುಂಡೋಗದ, ಅಣ್ಣ ಬಸವನ್ನ ಕಳಿಸ್ಯಾರ ಇವರು ಕೂಡಲ ಸಂಗಮಕ್ಕ. ಸುಖ ಅನ್ನೋದೆಲ್ಲಷ್ಟಿಲ್ಲೋ ಶಾನ್ಯಾರ ಜನ್ಮಕ್ಕೆ. ಹೇಳ್ತೀನಿ ಕೇಳರಪ್ಪ ಶಾಣ್ಯಾರ ಗುಟ್ಟ, ಜಾತಿ ಬಿಟ್ಟ ಜಾತಾಗ ಹೋಗಿ ಮಾಡ್ತಾರ ಮೆಟ್ಟ. ಕಾಯ್ದೆ ಕಾನೂನು ಪುಸ್ತಕ ಬರೆದ ಅಂಬೇಡ್ಕರ ಧರ್ಮ ಬಿಟ್ಟು ಧರ್ಮದಾಗ ಹೋಗಿ ಕುಂತಾರ. ಎಲ್ಲಿ ಇದ್ರು ಶಾಣ್ಯಾರ ಹಾರ್ಸ್ಯಾರ ಕೀರ್ತಿ ಪತಾಕಿ, ಹಾರಡಿ ಬಂದ ಪಾರೋಳ ಕಾಳ ತಿಂದಂಗ ಕುಕ್ಕಿ. ಎಷ್ಟು ಗೊಜ್ಜಿದರ ಶಾಣ್ಯಾರಿಗೆ ಹತ್ತುದಿಲ್ಲ ಹೊಲಸ, ಶಾಣ್ಯಾರೆಲ್ಲ ತೇರಿನ ಮೇಲೆ ಇದ್ದಂಗೋ ಕೆಲಸ. ಮುಂದೆ ಇದ್ದಾಗ ಶಾಣ್ಯಾರನ್ನ ಯಾರು ಹಿಡಿದಿಲ್ಲೋ ಕೂಣ, ಸತ್ತ ಮೇಲೆ ಹೊಗಳತಾರೋ ಆ ಎಮ್ಮಿ ಹೈನ. ಸತ್ತ ಮೇಲೆ ಬೆಳಗತೈತಿ ಶಾಣ್ಯಾರ ಕೀರ್ತಿ, ದಡ್ರವಾಗ ಪೂಜೆ ಮಾಡ್ತಾರ ಶಾಣ್ಯಾರ ಮೂರ್ತಿ, ದಡ್ರವಾಗ ಪೂಜೆ ಮಾಡ್ತಾರ ಶಾಣ್ಯಾರ ಮೂರ್ತಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಬಂದೆ. ನಾ ಇಲ್ಲಿ ಬರುವಾಗ ಇದು ಮಹಾರಾಷ್ಟ್ರ ಊರ, ಇದು ಹೆಂಗೆ ಏನು ಅಂತ ಕೇಳಿದ್ರೆ, ಇಲ್ರಿ ನಾವೆಲ್ಲರೂ ಕನ್ನಡಿಗರು, ನಮ್ಮ ಊರಾಗ ಕನ್ನಡ ಬಿಟ್ಟರೆ ನಾವೇನು ಮಾತಾಡಂಗಿಲ್ಲ ಅಂತ ಎಲ್ಲ ಹೇಳಿದರು. ಅದಕ್ಕೆ ನನಗೆ ಭಾಳ ಇದು ಅನಿಸ್ತಿ, ಒಂದು ಖುಷಿ ಅನಿಸ್ತಿ. ಬೆಂಗಳೂರಾಗ ಹೋದ್ರೆ ತಮಿಳ, ತೆಲುಗ, ಮರಾಠಿ ಅಲ್ಲಿ ಮಾತಾಡ್ತಾರೆ, ಧಾರವಾಡದಾಗ ಮರಾಠಿ ಮಾತಾಡ್ತಾರೆ, ಬೆಳಗಾವ್ದಾಗ ಮರಾಠಿ ಮಾತಾಡ್ತಾರೆ. ಈ ಮರಾಠಿ ಏರಿಯಾದಾಗ ಇಷ್ಟು ಕನ್ನಡದ ನನ್ನ ಬಳಗ ಐತಲ್ಲ, ಈ ಕನ್ನಡದ ಕುಲಕೋಟಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ. ಯಾಕಂದ್ರೆ ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ, ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುವ ತಾರ ಮೆಟ್ಟಿ, ಅಧಿಕಾರದ ಆಸೆಗೆ ಬಡದಾಡತಾರೋ ದೇಶೀಯ ಆಳವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರೆ ಸಾಧು ಸಂತರು, ವೀರ ಸೂರರು ಬಡದಾಡತಾರೋ ರಣರಂಗದ ಒಳಗೆ, ಶರಣರ ದಾಸರು ಮಾಡ್ಯಾರ ಜಳಕ ಜ್ಞಾನದ ಹೊಳೆಯಾಗ, ಶರಣರ ಮಾತಿನ ಒಳಗ ಹರಿದವು ಅಮೃತದ ಹೊಳೆಯ, ಎಂಥ ದಡ್ಡರು ಎದೆಯಾಗ ನಡುವಂಗ ಬಡದಾರ ಬುದ್ಧಿ ಮಳೆಯ, ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮೊತ್ತ ಅವರಾಡಿದ ಮಾತ, ಶರಣರ ದಾಸರ ಕವಿಗಳ ಸಂತರಿಗೆ ಆಡಿದವರು ನಿಂದಿ, ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟತಾರ ಆ ಊರಿಗೆ ಹಂದಿ. ರತ್ನದ ಬೆಳಕಿನ ಒಳಗ ರಾತ್ರಿ ಮೇದಂಗೋ ಸರ್ಪ, ಶರಣರ ಸತ್ತಿಗೆ ನೆಳ್ಳಾಗ ಹಾಡ್ತಾನ ಬೀಳಿಗೆ ಬಿದಿರಿ ಸಿದ್ದಪ್ಪ. ಯಾವ ವಿಗಿದಾಗೂ ಕವಿಗಳ ಇಲ್ಲಿ ಹುಟ್ಟತಾರ ಗಟ್ಟಿ, ಕೈಯಾಗ ಧರ್ಮ ಕಾಲಾಗ ಕರ್ಮ ತುಳುವತ್ತಾರ ಮೆಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಾ ಇಲ್ಲಿಗೆ ಬರೋ ಮುಂದೆ ಇಷ್ಟು ನಮ್ಮ ಕನ್ನಡದ ಅಭಿಮಾನದ ಬಳಗ ಇಲ್ಲೈತಂತ ಗೊತ್ತಾದದ್ದು ನನಗೆ ಇವತ್ತು ನನಗಿದು ಗೊತ್ತಾದದ್ದು. ಇಂಥ ಕನ್ನಡದ ಬಳಗನ ನಾನು ಯಾಕೆ ಈ ಊರನ್ನ ನಮ್ಮ ಕರ್ನಾಟಕಕ್ಕೆ ಸೇರಿಸಬಾರ್ದು ಅಂಥೇಳಿ ನನ್ನ ಮನಸ್ಸಿನಾಗ ಉಕ್ಕಾಕತೈತಿ. ಅಕಸ್ಮಾತ್ ನಾ ಮಾತಾಡೋ ಎಲ್ಲಾರು ಬೆಂಗಳೂರಿಗೆ ಹೋದೆ ಅಂದ್ರೆ ಮೊದಲು ಈ ಮಾತು ಹೇಳೇ ಬಿಡ್ತೀನಿ. ಏನೋ ಮಾರ ಇಟ್ಟೆಲ್ಲ ಗುದ್ದಾಡ್ತೀರಿ, ನಮ್ದು ಮೂಲ್ಯಾಗ ನಮ್ಮ ಕನ್ನಡ ಬಳಗ ಐತಿ, ಅದನ್ನ ಕಿತ್ಕೊಂಡು ಬಂದು ಈ ಕಡೆ ನಮ್ಮ ಕುಲ್ದಾಗ ಕೂಡಿಸ್ಕೋರಿ ಅಂತ ಹೇಳಕ್ಕೆ. ಅದಕ್ಕೆ ಎಲ್ಲರೂ ನೀವೆಲ್ಲರೂ ಅದ್ಭುತದ ನಮ್ಮ ಕನ್ನಡದ ಅದಕ್ಕೆ ಹಾವಿಗೆ ಹುತ್ತಬೇಕು, ಹಾವಿಗೆ ಹುತ್ತಬೇಕು, ಹೆಣ್ಮಕ್ಳ ಮೂಗಿನ್ಯಾಗ ನತ್ತಬೇಕು, ಗಂಡ ಹೆಂಡತಿ ಜತ್ತಬೇಕು, ಬಾಳೆ ಮಾಡಾಕ ಒಂದು ಗತ್ತು ಬೇಕು, ಬದುಕಾಕ ಒಂದು ಪತ್ತು ಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳ್ಯಾರ. ಒಂದು ಪತ್ತು ಬೇಕು. ಎಲ್ಲರೂ ಒಂದು ಈ ಊರನವರು ಎಲ್ಲರೂ ಒಂದ ತಾಯಿ ಮಕ್ಕಳಿಗತೇನೆ. ಅಕಸ್ಮಾತ್ ಒಂದಿಟ ಅರ್ಧ ಮುರ್ಧ ಕಲ್ತಿರ್ತಾರೋ, ಏನೆಲ್ಲ ಮಾಡ್ಕೇರಿಂದ ಏನೆಲ್ಲ ಮಾಡ್ತಿರ್ತಾರೋ, ಯಾವುದು ಗೋಜಿ ಹೋಗ್ಲಾರ್ದ ಒಟ್ಟರು ಒಂದ ತಾಯಿ ಮಕ್ಕಳ ಗತೇನ ಚೆನ್ನಾಗಿ ಕೂಡಿದಂಥ ಎಲ್ಲ ಹಿರಿಯರಿಗೂ ನನ್ನ ತಾಯಿಯಂದ್ರಿಗೂ ನನ್ನ ಮೊದಲು ಅನಂತ ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕಂದ್ರೆ ನಾ ಅಲ್ಲೇ ಕಲ್ಲೇ ಹೋಗಿದ್ನಿ, ನೋಡ್ತಿದ್ನಿ, ಅಲ್ಲೇ ಕೈಲಿ ಅಲ್ಲೇ ಹೋಗಿ ನೋಡ್ತಿದ್ನಿ, ಇಲ್ಲೇ ನೋಡಕತ್ತೀನಿ. ಇವತ್ತ ನಾನು ಯಾವುದನ್ನ ನೋಡಬೇಕು ಅಂತ ಆಸೆ ಪಡ್ತಿದ್ನೋ ಆ ನನ್ನ ತಾಯಿಗಳು ಇವತ್ತು ಇಲ್ಲಿ ಒಟ್ಟರು ಅದಾರ. ಇವತ್ತಿದು ಯಾರು ಅದಾರ ಅಂದ್ರೆ ತಲೆ ತುಂಬ ಶರ್ಗ್ ಹೊತ್ಕೊಂಡವ್ರು, ಹಣೆ ತುಂಬ ಕುಂಕುಮ ಹಚ್ಕೊಂಡವ್ರು, ಮೈ ತುಂಬ ಸೆರಗು ಮುಚ್ಕೊಂಡು ಕೂತ ನನ್ನೆಲ್ಲ ತಾಯಿಗಳಿಗೆ ನಾನು ಮೊದಲು ಶರಣಾರ್ಥಿ ಹೇಳ್ತೇನೆ. ಯಾಕಂದ್ರೆ ಅಲ್ಲೆಲ್ಲ ಪಟ್ಟಣದಾಗ ನೋಡ್ಬೇಕು, ಅವ್ರ ಕೂದಲೇನು, ಅವ್ರ ಆಕಾರ ಏನು, ಅವ್ರ ನಡುವು ನಡಿಗೇನು, ಅವ್ರ ಬದುಕು ಬದುಕೇನು, ಎಂಥ ಬದುಕ್ರಿ. ತಿಪ್ಪ್ಯಾನ ನಾಯಿ ಸುಖಿ ಅವ್ರಂಗೆ ಬದುಕುವುದಿಲ್ಲ, ಆ ಪತಿ ಬದುಕ್ತಾರ. ಇದು ಮಾನವಂತರ ಬದುಕು. ಈಗೇನು ಕೂತಿರ್ಲ ಎಲ್ಲರೂ ಸೊತ್ ನೋಡಿ, ಎಲ್ಲರೂ ಹೆಣ್ಮಕ್ಳು ನಡು ಕುಂದ್ರಿಸಿ ಎಲ್ಲ ಹಿರಿಯರು ಕಟ್ಟಿ ಗಟ್ಟಿ ಕೂತ್ರಿ. ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಇದು ಇವೆಲ್ಲ ಯಾಕೆ ಮಾಡ್ತಾರಂದ್ರೆ, ಇಂಥವೆಲ್ಲ ನೆನಪುಗಳನ್ನ ಮಹಾತ್ಮರ ನೆನಪನ್ನ ಯಾಕೆ ಮಾಡ್ತಾರಂದ್ರೆ ಅವ್ರು ನಮಗೆ ನೆನಪು ಹಾಕಿರ್ಬೇಕು. ಈಗ ನೋಡ್ರಿ, ಹಾಲು ಉಕ್ಕುವಾಗ ಒಂದು ಹನಿ ನೀರು ಯಾಕೆ ಹಾಕ್ತಾರ ಹೆಣ್ಮಕ್ಳು? ಹಾಲು ಉಕ್ಕಿ ಕೆಡಬಾರ್ದು ಅಂತೇಳಿ ನೀರು ಹಾಕ್ತಾರೆ. ಅದ ಒಂದಿಟ್ಟು ಪತ್ತಿ ಎಣ್ಣೆ ಹಾಕ್ತಾರೆ, ಮತ್ತೆ ಒಂದಿಟ್ಟು ಎಣ್ಣೆ ಹಾಕ್ತಾರೆ. ಎದಕ್ಕೆ? ಅದು ಎಣ್ಣೆ ದೀಪ ಆರಬಾರ್ದು ಅಂತೇಳಿ. ಹಂಗೆ ನಮ್ಮ ಬದುಕನ್ನು ಇವತ್ತಿಗೆ ಇಲ್ಲಿ ತನಕ ಕಟ್ಕೊಂಡು ನಮ್ಮ ಹಿರಿಯರು ಗಟ್ಟಿಯಂಗೆ ಇಟ್ಕೊಂಡು ಬಂದಿರಿ. ಅದಕ್ಕೆ ಇದನ್ನು ನನಗೆ ಹೇಳಿದ್ರೆ ಬರೋ ಮುಂದೆ, ಇಲ್ರಿ ನಮ್ದೆಲ್ಲ ಜಾನಪದದ ಬಳಗ ಐತಿ, ನೀವೆಲ್ಲ ಜಾನಪದ ಮಾತಾಡ್ರಿ, ಜಾನಪದ ಮಾತಾಡ್ರಿ ಅಂತ ಹೇಳಿದರು. ಕರೆನ ಎಳಿಗೊಂಡು ಬರ್ರೋ ಕನ್ನಡ ತೇರ, ಎಳಿ ಉಣ್ಣ ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ. ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಮಾಡಿ ಇಟ್ಟರೋ ತೇರಿಗೆ ಗಾಲಿ. ಎಳಿ ಉಣ್ಣ ಬರ್ರೋ ಕನ್ನಡ ತೇರ. ಹಗಲು ರಾತ್ರಿ ನಾಡಿಗೆ ದುಡದ, ಮನಸ್ಸನ್ನುವ ಮರ ಕಡದ, ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ ಚಿತ್ತರ ತೆಗೆದಾರ ಏನ್ ಚಂದೈತಿ. ಎಳಿ ಉಣ್ಣ ಬರ್ರೋ ಕನ್ನಡ ತೇರ. ಕೆತ್ತಿದ ಕಟ್ಗಿ ತೇರ ಮಾಡಿಸಿ, ಹಿರಿಯರ ಗಾಲಿ ತೇರಿಗೆ ತೊಡಸಿ, ಒಂದ ಗೂಡಲಂತೆಲ್ಲರ ಮನಸ, ಒಂದ ಗೂಡಲಂತೆಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ. ಎಳಿ ಉಣ್ಣ ಬರ್ರೋ ಕನ್ನಡ ತೇರ. ಜಾತಿ ಭೇದ ಎಲ್ಲನು ಮರ್ತ ಇನ್ನರ ನಾವು ಹಿಡಿಯುವನು ಗುರ್ತ. ಜಾತಿ ಭೇದ ಎಲ್ಲನು ಮರ್ತ ಇನ್ನರ ನಾವು ಹಿಡಿಯುವನು ಗುರ್ತ. ತೇರು ಜಗ್ಗುನೋ ಎಲ್ಲರೂ ಕೂಡಿ, ತೇರ ಜಗ್ಗುನೋ ಎಲ್ಲರೂ ಕೂಡಿ, ಕನ್ನಡಮ್ಮಗ ಶರಣ ಮಾಡಿ ಎಳೆಯುವನು ಬರ್ರೋ ಕನ್ನಡ ತೇರ. ದೂರ ಯಾಕೆ ನೀವು ಸರದ ನಿಂತಿರಿ, ದೂರ ಯಾಕೆ ನೀವು ಸರದ ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ. ಎಳಿ ಉಂಡು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ ಅಂತ ಹೇಳ್ತಾ ನೀವೆಲ್ಲರೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ನಮ್ಮ ಕನ್ನಡದ ಅಭಿಮಾನನ್ನ ಒಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಂಡು ಕೂತಿರಲ್ಲ, ಅದು ಭಾಳ ದೊಡ್ಡದು, ಅದು ಭಾಳ ದೊಡ್ಡದು. ಅದಕ್ಕೆ ಯಾವುದು ನನಗನಿಸ್ತೈತಿ, ಇಲ್ಲಿ ಯಾವುದು ರಾಜಕೀಯ ಪ್ರಭಾವ ಯಾರ್ದು ಬೀರಂಗೆ ಕಾಣೋದಿಲ್ಲ, ಬೀರಂಗೆ ಕಾಣೋದಿಲ್ಲ. ಕರೆನ ಇರ್ಬೇಕು. ಯಾವಾಗಲೂ ನಿಮ್ಮ ಮುಂದೆ ಹೇಳ್ತೀನಿ, ರಾಜಕೀಯ ಅವ್ರು ಏಟ್ ಬೇಕು ಅಟ್ಟ ಉಪಯೋಗ ಮಾಡ್ಕೊಂಬಿಡ್ರಿ. ರಾಜಕೀಯ ಅವ್ರು ಬೆನ್ನು ಹತ್ತಿ ಹೋಗ್ಬೇಡ್ರಿ. ರಾಜಕೀಯ ಅವ್ರು ಅಂದ್ರೆ ಭಾಳ ಡೇಂಜರ್ ಕಂಪ್ನಿ ಅವ್ರು. ಯಾವ ಹೊತ್ನ್ಯಾಗ ಬಾಂಬ್ ಬಿಟ್ಟು ಯಾರು ಬಣ್ಮಿ ಸುಡ್ತಾರೋ ಯಾರು ಮಣಿ ಸುಡ್ತಾರೋ ಗೊತ್ತಿಲ್ಲ. ನೀವೆಲ್ಲರೂ ಏನು ಕೂಡಿ ಚಂದಂಗಿದ್ರಲ್ಲ ಹಿಂಗೆ ಕೂಡಿರಿ. ಜನ ಜಾತಿಗೆ ಆದಿತ್ತು ನೀವು ಅವರೇ ಏನು ಮಾಡ್ಬಿಡ್ತಾರೆ, ಜಾತಿ ಜಗಳ ಹಚ್ಚಿ ಏನೆಲ್ಲ ಆ ಕಾಡಿದಾಟ್ ಈ ಕಾಡ್ಯಾಟ್ ಹಾಲಿನಂತ ಮನಸ್ಸಿನಾಗ ಉಪ್ಪು ಹಾಕಿ ಮನಸ್ಸನ್ನು ಕೆಡಿಸಿ ನಮ್ಮನ್ನು ಒಡಿಸಿ ನಮ್ಮನ್ನು ಆಳಾಕ್ ಬರ್ತಾರೋ. ಮತ್ತು ಬಾತಿಗೆ ಬಾರ್ದವ್ರು ಊರಾಗ ಬಂದು ಹೊಕ್ಕ ಇದು ಮಾಡಿದ್ರ ಅಂದ್ರೆ ನಮ್ಮ ಪ್ರೀತಿ ಬಾಂಧವ್ಯ ಅವೆಲ್ಲ ದೂರ ಆಕಾವು. ಅವನ್ನೆಲ್ಲ ದೂರ ಮಾಡ್ಕೋಬೇಡ್ರಿ. ನಿಜವಾಗ್ಲೂ ನೀವೆಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳು, ನೀವು ಒಂದೇ ತಾಯಿ ಮಕ್ಕಳ ಗತೆನ. ಜನ ಜಾತಿಗೆ ಆದಿತ್ಯ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರುತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರೂ ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸ್ತಾರಿಕೆ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕೆ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರಕಿ. ಉಳುಕ ಹತ್ತಿದಾಗ ಹತ್ತಿಯ ಹಣ್ಣ ಮ್ಯಾಲ ಚಂದ ಬಾಳ ಜಾತಿಗೆ ಬಣ್ಣ, ಬರುವಾಗ ಬೆನ್ನಿಂದ ಬರೋದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟರು, ಮಾನವ ಜಾತಿ ಒಂದು ಅನ್ನೋದು ಬರ್ತಾರು, ಮಾನವ ಜಾತಿ ಒಂದು ಅನ್ನೋದು. ನಾವೆಲ್ಲರೂ ಮಾನವರು.
ಯಾವ ಜಾತಿಯವರೇ ಇರಲಿ, ಈ ಊರನಾಗ ಏನು ಈ ಊರಾಗ ಏನಿದಿರಲ್ಲ, ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು, ಯಾರೂ ಹೊರಗಿನವ್ರಿಲ್ಲ, ಯಾರೂ ಬ್ಯಾರೆ ಭೇದಿಲ್ಲ. ಆದ್ರೆ ಇವತ್ತಿಗೆ ನೀನು ಇಲ್ಲಿ ನಾ ಆ ಕಡೆ ಎಲ್ಲ ನೋಡಕತ್ತೀನಿ, ಹೆಣ್ಣು ಮಕ್ಕಳು ಗಂಡು ಹುಡುಗರಿಗೆ ಹೆಣ್ಣು ಸಿಗೋಲ್ಲು ಎಲ್ಲ ಕಡೆ ನೋಡಕತ್ತೀನಿ. ಏನು ಅಂದ್ರೆ ಆ ಕಡೆ ಎಲ್ಲ ಏನು ಬಡ್ದತ್ತಂದ್ರೆ ನೌಕರಿ ಅವ್ನ ಬೇಡಕತ್ಯಾರ. ಹಳೆಯ ನೌಕರಿ ಅವ್ನು ಇರ್ಬೇಕತ್ತ. ಹೊಲ ಮಣಿ ಎಟ್ಟಕ್ಕೊಂದು ನೋಡ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಹತ್ತಾರು ಕೂರಿ ಹೊಲ, ಬಾಯಿ ಕಬ್ಬ ನೀರ ಎಲ್ಲ ಇರ್ತೈತಿ. ಅವಾಗ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ, ಗಟ್ಟು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರು. ಅವ್ನ ಸೊಂಡದ ಮ್ಯಾಗ ಉಡ್ದಾರ ವಾಜ್ಯಾಗಿರ್ತೈತಿ, ಅವಾಗ ನೌಕರಿ ಅವಾಗ ಹೆಣ್ಣು ಕೊಡ್ತೀವಿ ಅಂತಾರ. ಅದಕ್ಕೆ ನೀವು ನೌಕರಿ ಅವಾಗ ಹೆಣ್ಣು ಕೊಡ್ತೀವಿ ಅಂತೇಳಿ ತಾಯಿಗಳ್ರೆ ನೀವು ಯಾರೂ ಅನ್ಬ್ಯಾಡ್ರಿ. ಯಾಕಂದ್ರೆ ನಿಮ್ಮ ಮನೆ ಚಲೋ ಹಳೆಯ ಮಗಳು ಕೊಡ್ಬೇಕಾದ್ರೆ ಹಳೆಯ ಚಲೋ, ಅವ್ನ ನಡಿ ನುಡಿ ಚಲೋ ಇತ್ತಂದ್ರೆ ಅವ್ನು ಬಡವ ಇರಲಿ ಸಾವ್ಕಾರ ಇರಲಿ, ಅವ್ರ ತಿಪ್ಪಿ ಮ್ಯಾಲೆ ನಿಂತು ಬಾಳೆ ಮಾಡ್ಕೊಂತಿರ್ಲಿ, ಅವನ ಹೆಂಡತಿ ಸಲುತ್ತಾನು ಅನ್ನೋದು ನಾ 10 ಮಂದಿಗೆ ಗೊತ್ತಾಕೈತೆ. ಅದು ಗೊತ್ತಾದ್ರೆ ಅವ್ನ ಮಗಳು ಕೊಟ್ಟಂದ್ರೆ ಅವ್ರ ಬಾಳೆ ನೆಟ್ಟಗೆ ಮಾಡಿದ್ರೆ ನಿಮಗೆಲ್ಲ ಪುಣ್ಯ ಬರ್ತೈತಿ.